Akashvani.
Health important, health important, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು, ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಇಂದಿನ ಕಾರ್ಯಕ್ರಮದಲ್ಲಿ ಬಂಜೆತನ ಈ ಕುರಿತು ಡಾಕ್ಟರ್ ಮಧು ಎಲ್ ಅವರಿಂದ ಮಾಹಿತಿ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Doctor Madhu L, Safe IVF Centre, Shivamogga. ಈ IMA Shivamogga ವತಿಯಿಂದ ಈ ಆಕಾಶವಾಣಿಲಿ ಬರ್ತಿರೋ ಅಂಥ ಒಂದು ಸೀರೀಸಲ್ಲಿ ಬಂಜೆತನದ ಬಗ್ಗೆ ನಾನು ನಿಮಗೆ ಒಂದು ಅವೇರ್ನೆಸ್ನ ಮೂಡ್ಸೋಕ್ಕೋಸ್ಕರ ಈ ಪ್ರಸಾರ ಮಾಡ್ತಾ ಇದ್ದೀವಿ. ನನ್ನ ಕ್ಲಿನಿಕ್ಕಿಗೆ ಸರಿಸುಮಾರು ಒಂದು 15 ದಿನಗಳ ಹಿಂದೆ ಒಬ್ಬರು ದಂಪತಿಗಳು ಬಂದಿದ್ದರು. ಆ ಹೆಣ್ಮಗಳಿಗೆ ಸುಮಾರು 22 ವರ್ಷ ಆಗಿತ್ತು, ಹುಡುಗನಿಗೆ ಸುಮಾರು 25 ವರ್ಷ ಆಗಿತ್ತು. ಮದುವೆ ಆಗಿ ಇನ್ನೂ ಒಂದೇ ವರ್ಷ ಆಗಿತ್ತು. ಅವರು ನನ್ನ ಹತ್ರ ಹೀಗೆ ಸರ್ ಮಕ್ಕಳಾಗ್ತಾ ಇಲ್ಲ ಅಂತ ಬಂದಿದ್ದರು. ನಾನು ಅವ್ರಿಗೆ ಏನು ಹೇಳಿದೆ ಅಂತಂದರೆ, ನಿಮಗಿನ್ನೂ ಮದುವೆ ಆಗಿ ಒಂದೇ ವರ್ಷ ಆಗಿರೋದು, ನಮ್ಮ ಟೆಕ್ಸ್ಟ್ ಬುಕ್ ಪ್ರಕಾರ ಬಂಜೆತನ ಅಂತಂದರೆ ಸರಿಸುಮಾರು ಮದುವೆ ಆಗಿ ಜೊತೆಯಲ್ಲಿದ್ದು 1.5 ವರ್ಷ ಆಗದೆ ಅಂದರೆ ಕನಿಷ್ಠ 18 ತಿಂಗಳುಗಳಾಗೋ ತನಕ ನಾವು ಅವ್ರಿಗೆ ಬಂಜೆತನ ಅಂತ ಹೇಳೋದಿಲ್ಲ. ಹಾಗಾಗಿ ನೀವು ಇಷ್ಟು ಬೇಗ ನನಗೆ ಕಾಣಕ್ಕೆ ಬಂದಿದ್ದು ಅಸಮಂಜಸ ಅಂತ ಹೇಳಿದೆ. ಅವ್ರೇನು ಹೇಳಿದ್ರು, ಸರ್ ನನಗಿಲ್ಲ, ನಮ್ಮ ಅತ್ತೆ ತುಂಬ ಪ್ರೆಷರ್ ಕೊಡ್ತಾ ಇದ್ದಾರೆ, ನನಗೆ ನನ್ನ ಮಾವ ಪ್ರೆಷರ್ ಕೊಡ್ತಾ ಇದ್ದಾರೆ, ಹಾಗಾಗಿ ಮಕ್ಕಳು ಆಗಲೇಬೇಕು ಸರ್ ನನಗೆ ಅಂತ. ನಾನು ಹೇಳಿದೆ, ನೋಡಮ್ಮ, ನಮ್ಗೆ ಅನ್ನಿಸ್ದಾಗೆಲ್ಲ ಮಕ್ಕಳಾಗೋದಿಲ್ಲ. ಸಾಮಾನ್ಯವಾಗಿ ಹೆಣ್ಮಕ್ಳು ಗರ್ಭ ಧರಿಸೋಕ್ಕೆ ಏನೇನು ನಾರ್ಮಲಾಗಿ ಕೆಲಸ ಮಾಡಬೇಕು ಅಂತ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿದೆ. ಅವರಿಗೆ ಸರಿಯಾಗಿ ಕಾರ್ಯನಿರ್ವಹಿಸುವ ಒಂದು ಪುರುಷ ಮತ್ತು ಸ್ತ್ರೀ ಜನನೇಂದ್ರಿಯಗಳಿರಬೇಕು, ಅಂದರೆ ಜೆನೈಟೋ ಯೂರಿನರಿ ಟ್ರ್ಯಾಕ್ಟ್ ಫಂಕ್ಷನಿಂಗ್ ಆಗಿರಬೇಕು. ಎರಡನೇದು, ಅವರಿಗೆ ಕಾಲ ಕಾಲಕ್ಕೆ ಅಂದರೆ ಅವ್ರ ಯೂಟ್ರಸ್ ಒಳಗಡೆ ಕರೆಕ್ಟಾಗಿ ಟೈಮ್ ಟು ಟೈಮ್ ಓವುಲೇಷನ್ ಅಂದರೆ ಮೊಟ್ಟೆಗಳು ಬಿಡುಗಡೆ ಆಗ್ತಾ ಇರಬೇಕು. ಈ ಮೊಟ್ಟೆ ಬಿಡುಗಡೆ ಆದ ಸಂದರ್ಭದಲ್ಲಿ ಆ ಸ್ತ್ರೀ ಮತ್ತು ಪುರುಷ ಒಬ್ರಿಗೊಬ್ರು ಕೂಡಿ ವೀರ್ಯಾಣುಗಳು ಕರೆಕ್ಟಾಗಿ ಅದೇ ಟೈಮಲ್ಲಿ ಅವರ ಜನನೇಂದ್ರದಲ್ಲಿ ಇರಬೇಕು. ಆನಂತರ ಈ ವೀರ್ಯಾಣುಗಳಿಗೆ ಒಂದು ಪೊಟೆಂಟ್ ಸ್ಪರ್ಮ್ಸ್ ಅಂತ ಹೇಳ್ತೀವಿ, ಒಳ್ಳೆ ಚಾಲನಾ ಶಕ್ತಿ ಇರಬೇಕಾಗತ್ತೆ, ಹಾಗೂ ಅದು ಆ ಮೊಟ್ಟೆನ ಕರೆಕ್ಟಾಗಿ ಹೋಗಿ ಮೀಟ್ ಮಾಡೋಂಗೆ ಇರಬೇಕು. ಸೊ ಇಷ್ಟು ನಾರ್ಮಲ್ ಆಗಿ ಫಂಕ್ಷನಿಂಗ್ ಇರಬೇಕು. ಇಷ್ಟು ನಾರ್ಮಲ್ ಫಂಕ್ಷನಿಂಗ್ ಇದ್ದರೆ ನಿಮಗೆ ನ್ಯಾಚುರಲ್ ಆಗಿ ಕನ್ಸೀವ್ ಆಗೋಕ್ಕೆ ಚಾನ್ಸಸ್ ಇರುತ್ತೆ. ಆಮೇಲೆ ಭಗವಂತ ಕೊಟ್ಟಿರೋಂಥ ಈ ಒಂದು ನೈಸರ್ಗಿಕ ಪ್ರಕ್ರಿಯೆಯಲ್ಲಿ ಒಂದು ತಿಂಗಳಲ್ಲಿ ಸರಿಷ್ಟು ಸುಮಾರು 100ಕ್ಕೆ 21ರಿಂದ 25% ಮಾತ್ರ ಕನ್ಸೀವ್ ಆಗ್ತಾರೆ. ಇನ್ನು ಉಳ್ಕಿಯವ್ರದ್ದೆಲ್ಲ ಕನ್ಸೀವ್ ಆಗಕ್ಕೆ ಆಗೋದಿಲ್ಲ. ಇದನ್ನು ನಾವು ನ್ಯಾಚುರಲ್ ಫಿಕಂಡಿಟಿ ಅಂತ ಕರಿತೀವಿ. ಈ ಇನ್ಫರ್ಟಿಲಿಟಿಗೆ ಕಾರಣಗಳೇನು ಅಂತ ಸಂಕ್ಷಿಪ್ತವಾಗಿ ಹೇಳ್ತೀನಿ ಅಂತ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಈ ಹೆಣ್ಮಕ್ಳಲ್ಲಿ ಅತಿ ಸಾಮಾನ್ಯವಾಗಿ ಕಾಡೋಂಥ ಏನು ಸಮಸ್ಯೆಗಳು ಅಂತ ಅವ್ರನ್ನ ಕೇಳಿದರು ನನಗೆ. ನಾನು ಅವ್ರಿಗೆ ಕೇಳಿದೆ, ನೋಡಮ್ಮ, ಇವಾಗ ಹೆಣ್ಮಕ್ಳಿಗೆ ಒಂದು ಗರ್ಭಕೋಶ ಚೆನ್ನಾಗಿರಬೇಕು. ಗರ್ಭಕೋಶದ ಬಾಯಿ ಅಥವಾ ಗರ್ಭಕೋಶದ ಕಂಠ ಅಂತ ಏನು ಹೇಳ್ತೀವಿ ಅದನ್ನು ಸರ್ವಿಕ್ಸ್ ಅಂತ ಕರಿತೀವಿ. ಈ ಸರ್ವಿಕ್ಸಲ್ಲಿ ಅತಿ ಸಣ್ಣದಾಗಿದ್ರು ಅಂದರೆ ಸರ್ವೈಕಲ್ ಸ್ಟಿನೋಸಿಸ್ ಅಂತ ಕರಿತೀವಿ, ಅಥವಾ ಏನಾದರೂ ಇರೋಷನ್ ಅಂದರೆ ಮಾಯವಾಗದ ಒಂದು ಗಾಯಗಳಾಗಿದ್ರೂ ಕೂಡ ಮಕ್ಕಳಾಗೋದಿಲ್ಲ, ಅಥವಾ ಏನಾದರೂ ಇನ್ಫೆಕ್ಷನ್ ಆಗಿದ್ರೆ ಅಂದರೆ ಗರ್ಭಕಂಠದ ಇನ್ಫೆಕ್ಷನ್ಸ್ ಇದ್ರೂ ಕೂಡ ಮಕ್ಕಳಾಗೋದಿಲ್ಲ, ಅಂದರೆ ಸರ್ವಿಸೈಟಿಸ್ ಅಂತ ಹೇಳಿದೆ. ಇದು ಹೇಗೆ ಕಂಡುಹಿಡಿಯೋದು ಸರ್, ನಮಗೆ ಈ ಸರ್ವಿಕ್ಸಲ್ಲಿ ಪ್ರಾಬ್ಲಮ್ ಇರೋದು ಅಂತ ಕೇಳಿದರು. ನಾನು ಅವ್ರಿಗೆ ಹೇಳಿದೆ, ಸರ್ವಿಕ್ಸಲ್ಲಿ ಪ್ರಾಬ್ಲಮ್ ಕಂಡುಹಿಡಿಯೋದು ತುಂಬ ಸುಲಭ ಅಮ್ಮ. ನಿಮಗೆ ಒಂದು ಪರ್ಸ್ಪೆಕ್ಯುಲಮ್ ಎಕ್ಸಾಮಿನೇಷನ್ ಅಂತ ಮಾಡ್ತಾರೆ. ಇದನ್ನು ಪರ್ಸ್ಪೆಕ್ಯುಲಮ್ ಎಕ್ಸಾಮಿನೇಷನ್ ಅಂತ ಮಾಡಿದಾಗ ನಿಮಗೆ ಸರ್ವಿಸೈಟಿಸ್ ಇದೆಯೋ, ಇನ್ಫೆಕ್ಷನ್ ಇದೆಯೋ, ಗರ್ಭಕಂಠ ಸಣ್ಣದಿದೆಯೋ ದೊಡ್ಡದಿದೆಯೋ ಅಂತ ತಿಳ್ಕೊಬಹುದು. ಇದಕ್ಕೆ ಯಾವುದೇ ರೀತಿ ಹೆಚ್ಚಿನ ಇನ್ವೆಸ್ಟಿಗೇಷನ್ಸ್ ಬೇಕಾಗೋದಿಲ್ಲ, ಇದು ವೆರಿ ಸಿಂಪಲ್ ಅಂತ ಹೇಳಿದೆ. ಹಾಗಾದರೆ ಇನ್ಫೆಕ್ಷನ್ ಆಗಿದ್ರೆ ಏನು ಡಾಕ್ಟ್ರೇ ಟ್ರೀಟ್ಮೆಂಟ್ ಅಂತ ಕೇಳಿದರು. ಇನ್ಫೆಕ್ಷನ್ ಆಗಿದ್ರೆ ಜನರಲಿ ಅದನ್ನು PIDಲಿ ಒಂದು ಸ್ಪೆಕ್ಟ್ರಮ್ ಅಂತ ಕರೀತಾರೆ. ಅವರಿಗೆ ನಾರ್ಮಲಿ ಡಾಕ್ಸಿಸೈಕ್ಲಿನ್ ಮತ್ತು ಮೆಟ್ರೋಜಿಲ್ ಅನ್ನೋ ಒಂದು ಸಿಂಪಲ್ ಆಗಿರೋ ಮಾತ್ರೆಗಳನ್ನ ಕೊಟ್ಟು ಇದನ್ನು ಗುಣಪಡಿಸ್ಬೋದು ಅಂತ ಹೇಳಿದೆ. ಸರ್ವಿಕ್ಸ್ ಆದ ನಂತರ ಈ ಗರ್ಭಕೋಶಕ್ಕೆ ಹೋಗೋಣ ಅಂತ ಹೇಳಿ ಅವ್ರಿಗೆ ಹೇಳಿದೆ. ಈ ಗರ್ಭಕೋಶದಲ್ಲಿ ಅಂದರೆ ಯೂಟ್ರಸ್ ಅಲ್ಲಿ 3 ಲೇಯರ್ ಇರುತ್ತೆ. ಒಂದು ಒಳಗಡೆ ಇನ್ನರ್ ಮೋಸ್ಟ್ ಪದರನ ಎಂಡೋಮೆಟ್ರಿಯಂ ಅಂತ ಕರಿತೀವಿ, ಮಧ್ಯದ ಪದರನ ಮಯೋಮೆಟ್ರಿಯಂ ಅಂತ ಕರಿತೀವಿ, ಹಾಗೂ ಹೊರಗಡೆ ಇರೋ ಪದರನ ಸೀರೋಸಾ ಅಂತ ಕರಿತೀವಿ. ಸೊ ಹಾಗಾಗಿ ಏನೇನು ಸಮಸ್ಯೆ ಆಗ್ಬೋದು ಸರ್ ಇದರಲ್ಲಿ ಅಂತ ಕೇಳಿದರು. ಎಂಡೋಮೆಟ್ರಿಯಂ ಅನ್ನ ಲೇಯರಲ್ಲಿ ಒಂದು ಮುಲ್ಲೇರಿಯನ್ ಅನಾಮಲೀಸ್ ಅಂತ ಆಗ್ಬೋದು. ಅಂದರೆ ಮುಲ್ಲೇರಿಯನ್ ಅನಾಮಲೀಸ್ ಅಂದರೆ ರಚನೆಗಳಲ್ಲಿ ಅವ್ರು ಹುಟ್ಟಿದಿನಿಂದ ಬಂದಿರುವಂಥ ಅನಾಮಲೀಸ್. ಇದರಲ್ಲಿ ಸೆಪ್ಟೇಟ್ ಯೂಟ್ರಸ್ ಇರ್ಬೋದು, ಆರ್ಕಿಯೇಟ್ ಯೂಟ್ರಸ್ ಇರ್ಬೋದು, ಬೈಕಾರ್ನೇಟ್ ಯೂಟ್ರಸ್ ಇರಬಹುದು, ಇವೆಲ್ಲ ಸಮಸ್ಯೆಗಳು ಬರ್ಬೋದು. ಆನಂತರ ಈ ಎಂಡೋಮೆಟ್ರಿಯಮಲ್ಲಿ ಒಳಗಡೆ ಪಾಲಿಪ್ಗಳು ಅಂತಂದರೆ ಶೀತಲ ದುರ್ಮಾಂಸಗಳು ಬೆಳಿಬಹುದು, ಅದನ್ನು ಪಾಲಿಪ್ಸ್ ಅಂತ ಕರಿತೀವಿ. ಆನಂತರ ಸಬ್ಮ್ಯೂಕಸ್ ಫೈಬ್ರಾಯ್ಡ್ಸ್ ಆಗಬಹುದು, ನಾರುಗಡ್ಡೆಗಳು ಅಂತ ಕರಿತೀವಿ. ಅದಾದ ನಂತರ ಇನ್ಫೆಕ್ಷನ್ಸ್ ಆಗ್ಬೋದು. ಇಂಡಿಯಾದಲ್ಲಿ ತುಂಬ ಕಾಮನ್ನು ಟ್ಯೂಬರ್ಕ್ಲೋಸಿಸ್ ಅಂತ ಇದೆ, ಅದು ಆಗಬಹುದು ಅಂತ ಹೇಳಿದೆ. ಸರಿ, ಇಷ್ಟೆಲ್ಲ ಸಮಸ್ಯೆ ಇದ್ರೆ ಹೇಗೆ ಕಂಡುಹಿಡಿಯೋದು ಅಂತ ಹೇಳಿದರು. ಇಷ್ಟೆಲ್ಲ ಸಮಸ್ಯೆ ಇದ್ದರೆ ಅದನ್ನು 3D ಟ್ರಾನ್ಸ್ವೈಜನಲ್ ಅಲ್ಟ್ರಾಸೌಂಡ್ ಮಾಡಿ ಈ ಮುಲ್ಲೇರಿಯನ್ ಅನಾಮಲೀಸ್ಗಳನ್ನಾಗಲಿ, ಪಾಲಿಪ್ಗಳನ್ನಾಗಲಿ ಅಥವಾ ಫೈಬ್ರಾಯ್ಡ್ಸ್ಗಳನ್ನಾಗಲಿ ಕಂಡುಹಿಡಿಬಹುದು. ಅದು ಸುಲಭವಾಗಿ ಚಿಕಿತ್ಸೆ ಉಂಟು. ಇದಕ್ಕೆ ತುಂಬ ಏನು ಹೈಫೈ ಟ್ರೀಟ್ಮೆಂಟ್ ಬೇಕಾಗೋದಿಲ್ಲ. ಇದಕ್ಕೆ laparoscopic guided hysteroscopic septal resection ಮಾಡಿದರೆ ಸೆಪ್ಟಮಿಗೆ ಟ್ರೀಟ್ಮೆಂಟ್ ಆಗುತ್ತೆ, ಅಥವಾ ಸಬ್ಮ್ಯೂಕಸ್ ಫೈಬ್ರಾಯ್ಡ್ಸ್ ಇದ್ದರೆ ಹಿಸ್ಟೋಸ್ಕೋಪಿಕ್ ಮಯೋಮೆಕ್ಟಮಿ ಮಾಡಬಹುದು, ಅಥವಾ ಪಾಲಿಪ್ಸ್ಗಳಿದ್ರೆ ಹಿಸ್ಟೋಸ್ಕೋಪಿಯಿಂದ ತೆಗಿಬೋದು ಅಂತ ಹೇಳಿದೆ. ಅಂದಮೇಲೆ ಅದನ್ನು ತುಂಬ ಸುಲಭವಾಗಿ ಹೇಳೋದು ಅಂತಂದರೆ ಇವಾಗ ಡೇ ಕೇರ್ ಸೆಂಟರ್ಗಳ ಕಾಲ, ಅಂದರೆ ಬೆಳಗ್ಗೆ ಬಂದರೆ ಸಾಯಂಕಾಲ ಡಿಸ್ಚಾರ್ಜ್ ಮಾಡೋವಂಥದ್ದು, ಅದಕ್ಕೇನು ತುಂಬ ಪ್ರೊಲಾಂಗಾಗಿ ಅಡ್ಮಿಷನ್ ಬೇಕಾಗೋದಿಲ್ಲ ಅಂತ ಹೇಳಿದೆ. ಅವರು ಅದನ್ನು ಕೇಳಿ ತುಂಬ ಖುಷಿಪಟ್ಟರು. ಹಾಗಾದರೆ ಸರ್, ಈ ಮಯೋಮೆಟ್ರಿಯಮಲ್ಲಿ ಏನು ಸಮಸ್ಯೆ ಆಗಬಹುದು ಅಂತ ಕೇಳಿದರು. ಈ ಮಯೋಮೆಟ್ರಿಯಂನಲ್ಲಿ ಏನಾಗಬಹುದು ಅಂತಂದರೆ, ಅದರಲ್ಲೂ ಕೂಡ ಈ ಫೈಬ್ರಾಯ್ಡ್ ಅಂದರೆ ನಾರುಗಡ್ಡೆಗಳು ಬೆಳಿಬಹುದು. ನಾರುಗಡ್ಡೆಗಳು ತುಂಬ ಕಾಮನ್ ಸರ್, ಏನು ಇದಕ್ಕೆ ಪರಿಹಾರಗಳು ಅಂತ ಕೇಳಿದರು. ಸಬ್ಮ್ಯೂಕಸ್ ಫೈಬ್ರಾಯ್ಡ್ಸ್ ಆದರೆ ಖಂಡಿತ ಯಾವಾಗಲೂ ಅದನ್ನು ಆಪರೇಷನ್ ಮಾಡಲೇಬೇಕು. ಆದರೆ ಈ ಮಯೋಮೆಟ್ರಿಯಂ ಪದರದಲ್ಲಿ ಬೆಳೆಯರಂಥ ಇಂಟ್ರಾಮ್ಯೂರಲ್ ಫೈಬ್ರಾಯ್ಡ್ಸ್ 4 ಸೆಂಟಿಮೀಟರ್ ಇದ್ದು, ಅನಂತರ ಇದು ಗರ್ಭಕೋಶ ಬೆಳೆಯೋಕ್ಕೆ ಅಂದರೆ ಗರ್ಭ ಕಟ್ಟೋದಕ್ಕೆ ಏನಾದರೂ ಸಮಸ್ಯೆ ಆಗ್ತಾ ಇದ್ರೆ ಮಾತ್ರ ತೆಗಿಬೇಕೇ ವಿನಃ ಹೊರಗಡೆ ಪದರದ ಹತ್ರ ಬೆಳೀತಾ ಇದ್ರೆ ಖಂಡಿತ ಇದನ್ನು ತೆಗಿಯೋ ಅವಶ್ಯಕತೆ ಇಲ್ಲ, ಇದಿದ್ರೂ ಕೂಡ ನ್ಯಾಚುರಲ್ ಆಗಿ ಕನ್ಸೀವ್ ಆಗ್ಬೋದು ಅಂತ ಹೇಳಿದೆ. ಸೊ ಇದನ್ನು ಕೇಳಿ ಅವ್ರು ತುಂಬ ಖುಷಿ ಪಟ್ಟರು. ಹಾಗಾದ್ರೆ ಸರ್, ಈ ಗರ್ಭಕೋಶದ ಕಂಠ ಮತ್ತೆ ಯೂಟ್ರಸ್ ಬಗ್ಗೆ ತಿಳ್ಕೊಂಡ್ವಿ, ಇನ್ನೇನು ಫ್ಯಾಕ್ಟರ್ಸ್ ಬೇಕಾಗತ್ತೆ ಅಂತ. ಇದೇ ಥರ ಕಂಟಿನ್ಯೂಮ್ ಆಗಿ ಹೋದ್ರೆ ನೆಕ್ಸ್ಟ್ ಬೇಕಾಗಿರೋದು ಅತಿ ಇಂಪಾರ್ಟೆಂಟು ಗರ್ಭನಾಳಗಳು ಅಂತ ಕರಿತೀವಿ. ಗರ್ಭನಾಳಗಳು ಅಂತಂದ್ರೆ ಫೆಲೋಪಿಯನ್ ಟ್ಯೂಬ್ಸ್ ಅಂತ ಕರೀತಾರೆ. ಈ ಫೆಲೋಪಿಯನ್ ಟ್ಯೂಬ್ಸ್ ಅಲ್ಲಿ ಏನೇನು ಸಮಸ್ಯೆಗಳಾಗ್ಬೋದು ಸರ್ ಅಂತ. ಈ ಫೆಲೋಪಿಯನ್ ಟ್ಯೂಬ್ಸ್ ಅಂತಂದ್ರೆ ಕೊಳವೆ ಇದ್ದಂಗೆ, ಒಂದು ಪೈಪಿಗೆ ಹೇಗೆ ಎರಡು ಎಂಡ್ಸ್ ಇರುತ್ತೋ ಗರ್ಭಕೋಶಕ್ಕೆ ಇರುವಂಥ ಒಂದು ಎಂಡಿಗೆ ಅದನ್ನ ಪ್ರಾಕ್ಸಿಮಲ್ ಎಂಡ್ ಅಂತ ಕರೀತಾರೆ, ಗರ್ಭಕೋಶದಿಂದ ಅವೇ ಇರುವಂಥ ಎಂಡಿಗೆ ಡಿಸ್ಟಲ್ ಎಂಡ್ ಅಂತ ಕರೀತಾರೆ. ಇದು ಅಕಸ್ಮಾತ್ ಬ್ಲಾಕ್ ಆಗಿದ್ರೆ ಟ್ಯೂಬಲ್ ಬ್ಲಾಕ್ಸ್ ಅಂತ ಕರೀತಾರೆ. ಟ್ಯೂಬಲ್ ಬ್ಲಾಕ್ ಆಗಿದ್ರೆ ಕೆಳಗಡೆಯಿಂದ ವೀರ್ಯಾಣುಗಳು ಮೇಲೋಗಕ್ಕೆ ಸಾಧ್ಯ ಇಲ್ಲ, ಹತ್ಲ ಕಡೆಯಿಂದ ಈ ಮೊಟ್ಟೆಗಳು ಗರ್ಭಕೋಶದೊಳಗೆ ಬಂದು ಟ್ರಾವೆಲ್ ಮಾಡೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಈ ಫೆಲೋಪಿಯನ್ ಟ್ಯೂಬ್ ಅತಿ ಇಂಪಾರ್ಟೆಂಟ್. ಏನೇನು ಕಾರಣಗಳು ಇರಬಹುದು ಇದಕ್ಕೆ ಬ್ಲಾಕ್ಗಳಿಗೆ ಅಂತ ಕೇಳಿದ್ರು ಅವರು. ಈ ಫೆಲೋಪಿಯನ್ ಟ್ಯೂಬ್ಸ್ ಬ್ಲಾಕ್ ಆಗಕ್ಕೆ ಮೋಸ್ಟ್ ಕಾಮನ್ ಇಂಡಿಯಾದಲ್ಲಿ ಪೆಲ್ವಿಕ್ ಇನ್ಫ್ಲಮೇಟರಿ ಡಿಸೀಸ್ ಅಂತ ಕರೀತಾರೆ, PID ಅಂತ ಕರೀತಾರೆ. ಅದಾದ ನಂತರ ಪಾಲಿಪ್ಗಳಿರಬಹುದು ಅಥವಾ ಫೈಬ್ರಾಯ್ಡ್ಗಳಿರ್ಬೋದು ಅಥವಾ ಅಡೇಷನ್ಸ್ ಇರ್ಬೋದು. ಇಂಥ ಕಾರಣಗಳಿಂದ ಫೆಲೋಪಿಯನ್ ಟ್ಯೂಬ್ಗಳು ಬ್ಲಾಕ್ ಆಗಬಹುದು. ಹಾಗಾದ್ರೆ ಟ್ಯೂಬ್ಸ್ ಇದರಿಂದ ಇಷ್ಟೊಂದು ಸಮಸ್ಯೆ ಇದ್ರೆ ಹೇಗೆ ಕಂಡುಹಿಡಿಯೋದು ಇದನ್ನ ಅಂತ, ಟ್ಯೂಬ್ಸ್ನ ಓಪನ್ ಇದೆಯೋ ಇಲ್ವೋ ಅಂತ ಕಂಡುಹಿಡಿಯೋದಕ್ಕೆ ನಾವು ಟ್ಯೂಬಲ್ ಪೇಟೆನ್ಸಿ ಟೆಸ್ಟ್ ಅಂತ ಮಾಡ್ತೀವಿ. ಏನಿದು ಟ್ಯೂಬಲ್ ಪೇಟೆನ್ಸಿ ಟೆಸ್ಟ್ ಅಂತಂದ್ರೆ, ಮುಟ್ಟಾಗಿ ಸರಿಸುಮಾರು 7ನೇ ದಿನದಿಂದ 11ನೇ ದಿನದ ತನಕ ಮಾಡೋಂಥ ಪರೀಕ್ಷೆಗಳಿದನ್ನ ಟ್ಯೂಬಲ್ ಪೇಟೆನ್ಸಿ ಟೆಸ್ಟ್ ಅಂತ ಕರೀತಾರೆ. ಅದರಲ್ಲಿ ಫಸ್ಟ್ ಇನ್ವೆಸ್ಟಿಗೇಷನ್ ಆಫ್ ಚಾಯ್ಸ್ ಅನ್ನೋದಾದ್ರೆ HSG ಅಂತ ಕರೀತಾರೆ, ಅಂದ್ರೆ ಹಿಸ್ಟ್ರೋಸಾಲ್ಪಿಂಗೋಗ್ರಾಮ್ ಅಂತ ಕರೀತಾರೆ. ಇದು ಎಕ್ಸ್ರೇ ಮುಖಾಂತರ ಮಾಡೋಂಥದ್ದು. ಒಂದು ಡೈನ ಪುಷ್ ಮಾಡ್ತಾರೆ. ಈಗ ಏನಾದರೂ ಒಂದು ಟೈರ್ ಪಂಕ್ಚರ್ ಆದ್ರೆ ಹೇಗೆ ಎಲ್ಲಿ ತೂತ ಇದೆಯಾ ಇಲ್ವೋ ಅಂತ ಹೇಗೆ ನೀರಲ್ಲಿ ಮುಳುಗಿಸಿ ಕಂಡುಹಿಡಿತಾರೋ ಆ ಥರ ಇದನ್ನ ಒಂದು ಡೈನ ಪುಷ್ ಮಾಡಿ ಟ್ಯೂಬ್ಸ್ ಓಪನ್ ಇದೆಯೋ ಇಲ್ವೋ ಅಂತ ಕಂಡುಹಿಡಿತಾರೆ. ಅದು ಫಸ್ಟ್ HSG ಅಂತ. ಅದಕ್ಕೆ ಸರಿಸುಮಾರು 1,500ರಿಂದ 2,000 ರೂಪಾಯಿ ಅಷ್ಟು ಖರ್ಚಾಗತ್ತೆ. ಇದು ಸ್ವಲ್ಪ ಪೇನ್ಫುಲ್, ಬಟ್ OPD procedure ಏನು ಅಂತ ಗಾಬರಿ ಪಡೋಂಥದ್ದು ಏನಿಲ್ಲ. ಇದಕ್ಕಿಂತ ಸ್ವಲ್ಪ ಹೆಚ್ಚಿನ ಮಾಹಿತಿ ಬೇಕು ಅನ್ನೋದಾದ್ರೆ ಸೋನೋಸಾಲ್ಪಿಂಗೋಗ್ರಾಮ್ ಅಂತ ಕರೀತಾರೆ. ಅಂದ್ರೆ ಅಲ್ಟ್ರಾಸೌಂಡ್ ಮುಖಾಂತರ ಒಂದು ಸಲೈನ್ನ ಪಾಸ್ ಮಾಡಿ ನೋಡೋಂಥದ್ದು ಸೋನೋಸಾಲ್ಪಿಂಗೋಗ್ರಾಮ್ ಅಂತ ಕರಿತೀವಿ. ಇದಾದ ನಂತರ ಹೌದಪ್ಪ ನಮಗೆ ಇನ್ನ ಡೆಫಿನೆಟ್ ಹಾ ಯಾ ನಾ ಅಂತಾರಲ್ಲ, ಆ ಥರ ಬೇಕೇ ಬೇಕು ಅಂತ ತಿಳ್ಕೊಳ ಅಂತದಾದ್ರೆ ಲ್ಯಾಪ್ರೋಸ್ಕೋಪಿ ಮಾಡಿ ಕ್ರೋಮ್ ಪರ್ಟ್ಯೂಬೇಷನ್ ಅಂತ ಮಾಡಬಹುದು. ಇದು ಗೋಲ್ಡ್ ಸ್ಟ್ಯಾಂಡರ್ಡ್ ಅಂತ ಕರೀತಾರೆ. ಈ ಟ್ಯೂಬಲ್ ಪೇಟೆನ್ಸಿ ಟೆಸ್ಟ್ ಅಂತಂದ್ರೆ ಈ ಥರ 3 ವಿಧವಾದ ಟೆಸ್ಟ್ಗಳನ್ನ ಮಾಡಬಹುದು. ಯಾರಿಗೆ ಮಾಡಬೇಕು ಸರ್ ಇದನ್ನ ಅಂತ ಕೇಳಿದ್ರು. ಮದುವೆ ಆಗಿ 3 ವರ್ಷದ ತನಕ ಯಾವುದೇ ಸಮಸ್ಯೆ ಇರೋದಿಲ್ಲ, ಹಾಗಾಗಿ ನಿಮಗೆ HSG ಆಗಲಿ ಟ್ಯೂಬಲ್ ಪೇಟೆನ್ಸಿ ಟೆಸ್ಟ್ಗಳಾಗಲಿ ಬೇಕಾಗೋದಿಲ್ಲ. ಮದುವೆ ಆಗಿ 3 ವರ್ಷ ಆಯಿತು ಅಂತನಾದ್ರೆ ಇನ್ನೂ ಕನ್ಸೀವ್ ಆಗ್ತಿಲ್ಲ ಅನ್ನೋದಾದ್ರೆ ಆವಾಗ ನಾವು ನಿಮ್ಗೆ HSG ಆಗಲಿ ಸೋನೋಸಾಲ್ಪಿಂಗೋಗ್ರಾಮ್ ಆಗಲಿ ಮಾಡ್ತೀವಿ.
ಮದುವೆಯಾಗಿ 5 ವರ್ಷ ಮೇಲ್ಪಟ್ಟು ಏನಾರು ಆಗಿತ್ತಂತಂದರೆ ಅವಾಗ ಬರೀ ಟ್ಯೂಬ್ಸ್ ಒಂದೇ ನೋಡಿದರೆ ಪ್ರಯೋಜನ ಆಗೋದಿಲ್ಲ, ಬೇರೆ ಏನಾದರೂ ಕಾರಣ ಇರ್ಬೋದು ಅಂತ ಹೇಳಿ ಲ್ಯಾಪ್ರೋಸ್ಕೋಪಿಕ್ ಸಜೆಸ್ಟ್ ಮಾಡ್ತೀವಿ. ಆವಾಗ ಮೋರ್ ದೆನ್ 5 ಇಯರ್ಸ್ ಆದರೆ ಲ್ಯಾಪ್ರೋಸ್ಕೋಪಿಕ್ ಕ್ರೋಮ್ ಪರ್ಟ್ಯೂಬೇಷನ್ ಸಜೆಸ್ಟ್ ಮಾಡ್ತೀವಿ ಅಂತ. ಇದ್ರದ್ದು ಅಡ್ವಾಂಟೇಜಸ್ ಏನು ಅಂತ ಕೇಳಿದ್ರು ಲ್ಯಾಪ್ರೋಸ್ಕೋಪಿಯಿಂದ. ಈ ಲ್ಯಾಪ್ರೋಸ್ಕೋಪಿ ಅಂತಂದ್ರೆ ಸಿ ಅಂಡ್ ಟ್ರೀಟ್ ಅಪ್ರೋಚ್ ಅಂತ ಹೇಳಿ, ಅದು ಡೇ ಕೇರ್ ಪ್ರೊಸೀಜರು, ಬೆಳಗ್ಗೆ ಬಂದರೆ ಸಾಯಂಕಾಲ ಡಿಸ್ಚಾರ್ಜ್ ಮಾಡೋಂಥ ಪ್ರಕ್ರಿಯೆ ಆಗಿರುತ್ತೆ. ಅದಾದ ನಂತರ ಸರ್ ಬೇರೆ ಏನು ಕಾರಣಗಳಿರಬಹುದು? ಈ ಥರ ಟ್ಯೂಬ್ಸ್ಗಳಾದ ನಂತರ ಅತಿ ಇಂಪಾರ್ಟೆಂಟ್ ಬರೋವಂಥದ್ದು ಅಂಡಾಶಯ ಅಂತಂದರೆ ಓವರೀಸ್ ಅಂತ ಹೇಳಿ. ಈ ಓವರೀಸಲ್ಲಿ ಅತಿ ಸಾಮಾನ್ಯವಾಗಿ ಕಾಡ್ತಿರುವಂಥದ್ದು ದೈನಂದಿನ ಸಮಸ್ಯೆ PCOD ಅಥವಾ PCOS ಅನ್ನೋ ಒಂದು ಸಮಸ್ಯೆ. ಪಾಲಿಸಿಸ್ಟಿಕ್ ಓವೇರಿಯನ್ ಡಿಸೀಸ್ ಅಂತ ಕರೆಯಲ್ಪಡೋ ಈ ಡಿಸೀಸು ಒಂದು ಲೈಫ್ ಸ್ಟೈಲ್ ಡಿಸಾರ್ಡರ್, ಅಂದರೆ ನಮ್ಮ ಜೀವನ ಶೈಲಿಯ ರೋಗ ಅಂತಲೇ ಕರಿಬಹುದು. ನಾವು ಅತಿ ಹೆಚ್ಚು ಕುತ್ಕೊಂಡು ಉದ್ವೇಗದಿಂದ ಕೆಲಸ ಮಾಡ್ತಾ ಇದ್ರೆ, ಅಥವಾ ತುಂಬ ಸ್ಟ್ರೆಸ್ಫುಲ್ ಜಾಬ್ ಮಾಡ್ತಾ ಇದ್ರೆ, ಅಥವಾ ಬೆಳಗ್ಗೆ ಬೇಗ ಎದ್ದು ಎಕ್ಸಸೈಸ್ ಮಾಡ್ತಲೇ ಇದ್ರೆ, ನಮ್ಮ ಸಂಸ್ಕೃತಿಲಿ ಯಾವಾಗಲೂ ಒಂದು ಹೇಳ್ತಾ ಇದ್ರು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಬೇಕು ಅಂತ. ಬ್ರಾಹ್ಮಿ ಮುಹೂರ್ತ ಅಂದ್ರೆ 3:30ಗೆ ಎದ್ದೇಳಬೇಕು ಅಂತ ಏನಿಲ್ಲ, ಸೂರ್ಯೋದಯಕ್ಕಿಂತ ಮುಂಚೆ ಎದ್ರು ಪರವಾಗಿಲ್ಲ. ಬಟ್ ಇವಾಗ ಏನಾಗ್ತಾ ಇದೆ, ಈಗ IT BTಲಿ ಕೆಲಸ ಮಾಡ್ತಿರ್ಬೋದು ಅಥವಾ ಬೇರೆ ಯಾವುದಾದ್ರೂ ಕೆಲಸ ಮಾಡ್ತಾ ಇರ್ಬೋದು, ರಾತ್ರಿ ಲೇಟ್ ನೈಟ್ ಜಾಬ್ಸ್ ಮಾಡ್ತಾರೆ, ಹಗ್ಲತ್ತು ಲೇಟಾಗಿ ಎದ್ದೇಳ್ತಾ ಇದ್ದಾರೆ. ಸೊ ಹಾಗಾಗಿ ಇದು ಏನಾಗುತ್ತೆ, LH ಅನ್ನೋ ಒಂದು ಹಾರ್ಮೋನ್ಸ್ ಜಾಸ್ತಿ ಆಗುತ್ತೆ. LH ಅನ್ನೋ ಹಾರ್ಮೋನ್ಸ್ ಜಾಸ್ತಿ ಆದಾಗ ಈ ಅಂಡಾಶಯ ಅಂದರೆ ಓವರಿಯನ್ ಸ್ಟ್ರೋಮಲ್ ಥಿಕ್ನೆಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಈ ಮೊಟ್ಟೆಗಳು ನಿಯಮಿತವಾಗಿ ಕಾಲ ಕಾಲಕ್ಕೆ ಬಿಡುಗಡೆ ಹೊಂದಲ್ಲ. ಸೊ ಹಾಗಾಗಿ ಇದು PCOSಗೆ ಪ್ರಮುಖ ಕಾರಣ ಅಂತ ಹೇಳಿದೆ. ಅದಾದ ನಂತರ ಈ ಅಂಡಾಶಯದಲ್ಲಿ ಸಿಸ್ಟ್ಗಳಾಗಬಹುದು. ಈ ಅಂಡಾಶಯದಲ್ಲಿ ಸಿಸ್ಟ್ಗಳು 3 ಥರ ಇರುತ್ತೆ. ಒಂದು ಸಿಂಪಲ್ ಒವೇರಿಯನ್ ಸಿಸ್ಟ್ ಅಂತ ಕರಿತೀವಿ. ಸಿಂಪಲ್ ಒವೇರಿಯನ್ ಸಿಸ್ಟ್ ಅಂತಂದ್ರೆ ಬರೀ ನೀರು ಮಾತ್ರ ತುಂಬಿರುತ್ತೆ, ಇದಕ್ಕೆ ಯಾವುದೇ ರೀತಿ ಟ್ರೀಟ್ಮೆಂಟ್ ಬೇಡ, 5 ಸೆಂಟಿಮೀಟರ್ ಒಳಗಡೆ ಇದ್ರೆ ಯಾವುದೇ ಟ್ರೀಟ್ಮೆಂಟ್ ಬೇಡ ಅಂತ ಹೇಳಿದೆ. ಅದಾದ ನಂತರ ಕಾಂಪ್ಲೆಕ್ಸ್ ಓವೇರಿಯನ್ ಸಿಸ್ಟ್ ಅಂತ ಕರೀತಾರೆ. ಈ ಕಾಂಪ್ಲೆಕ್ಸ್ ಓವೇರಿಯನ್ ಸಿಸ್ಟ್ ಅಂತಂದ್ರೆ ಬರೀ ನೀರು ಮಾತ್ರ ತುಂಬಿರೋದಿಲ್ಲ, ನೀರ್ ಜೊತೆಗೆ ಸಾಲಿಡ್ ಏರಿಯಾಸ್ ಕೂಡ ಇರುತ್ತೆ. ಇದನ್ನ ಸ್ವಲ್ಪ ಡೀಟೇಲ್ ಆಗಿ ಇವ್ಯಾಲ್ಯೂಯೇಟ್ ಮಾಡಬೇಕಾಗತ್ತೆ. ಈ ಓವೇರಿಯನ್ ಸಿಸ್ಟ್ಗಳಿದ್ರೆ ಅವಾಗ ಸೀರಸ್ ಸಿಸ್ಟ್ ಅಡಿನೋಮಾ ಇರ್ಬೋದು, ಮ್ಯೂಸಿನಸ್ ಸಿಸ್ಟ್ ಅಡಿನೋಮಾ ಇರ್ಬೋದು, ಡರ್ಮಾಯ್ಡ್ ಸಿಸ್ಟ್ ಇರ್ಬೋದು. ಇದೆಲ್ಲ ಸಿಂಪಲ್ ಅಲ್ಟ್ರಾಸೌಂಡ್ ಇಂದ ಪಿಕಪ್ ಮಾಡೋ ಅಂಥದ್ದು ಒಂದು ಕಾಯಿಲೆಗಳು. ಮೂರನೇದು ವೆರಿ ಇಂಪಾರ್ಟೆಂಟ್ ಈ ಅಂಡಾಶಯದ ಗಡ್ಡೆಗಳಲ್ಲಿ ಎಂಡೋಮೆಟ್ರಿಯೋಮಾ ಅಂತ ಕರೀತಾರೆ. ಎಂಡೋಮೆಟ್ರಿಯೋಮಾ ಅಂದ್ರೆ ಅಂಡಾಶಯದ ಒಳಗಡೆ ರಕ್ತ ಹೆಪ್ಪುಕಟ್ಟಂಥದ್ದು ಎಂಡೋಮೆಟ್ರಿಯೋಮಾ ಅಂತ ಕರೀತಾರೆ. ಈ ಎಂಡೋಮೆಟ್ರಿಯೋಮಾ ಆಗಲಿ ಸಿಸ್ಟ್ಗಳಾಗಲಿ ಏನು ಮಾಡುತ್ತೆ, ಮೊಟ್ಟೆಗಳು ನಿಯಮಿತವಾಗಿ ಬಿಡುಗಡೆ ಆಗಕ್ಕೆ ಬಿಡೋದಿಲ್ಲ, ಹಾಗಾಗಿ ಅಡೇಷನ್ಸ್ ಕಾಸ್ ಮಾಡುತ್ತೆ. ಅಂದರೆ ಈ ನಾರ್ಮಲ್ ಟ್ಯೂಬೋ ಓವೇರಿಯನ್ ಅನಾಟಮಿನ ಡಿಸ್ಟಾರ್ಟ್ ಮಾಡೋದ್ರಿಂದ ಈ ಎಂಡೋಮೆಟ್ರಿಯೋಮಾ ಸ್ವಲ್ಪ ತೊಂದರೆ ಕೊಡಬಹುದು. ಸಿಸ್ಟ್ಗಳಿದ್ರೆ ಎಂತ ಮಾಡೋದು ಅಂತ ಕೇಳಿದರು. ಸಿಂಪಲ್ ಓವೇರಿಯನ್ ಸಿಸ್ಟ್ ನಾನು ಯಾವಾಗಲೇ ಹೇಳಿದಾಗೆ ನಾರ್ಮಲ್ ಗುಡ್ ಟ್ರಾನ್ಸ್ವಜೈನಲ್ ಅಲ್ಟ್ರಾಸೌಂಡಿಂದ ಆರಾಮಾಗಿ ಕಾಣಂಥ ನೀರ್ಗುಳ್ಳೆಗಳು ಇವೆಲ್ಲ. ಸಿಂಪಲ್ ಸಿಸ್ಟಿಗೆ ಏನೂ ಟ್ರೀಟ್ಮೆಂಟ್ ಬೇಕಾಗೋದಿಲ್ಲ. Complex ovarian cyst more than 5 centimetres ಇತ್ತು ಅಥವಾ ಎಂಡೋಮೆಟ್ರಿಯೋಮಾ ಇತ್ತು ಅಂತ ಅನ್ನೋದಾದರೆ ಲ್ಯಾಪ್ರೋಸ್ಕೋಪಿ ಮಾಡಿ ಕಂಪ್ಲೀಟ್ ಲ್ಯಾಪ್ರೋಸ್ಕೋಪಿಕ್ ಸಿಸ್ಟೆಕ್ಟಮಿ ಅಂದರೆ ಸಿಸ್ಟ್ ವಾಲ್ ಸಮೇತ ತೆಗೆಸ್ಕೊಳ್ಳೋಂಥದ್ದು ಸೂಕ್ತ. ಅದನ್ನು ಎರಡು ಥರ ಮಾಡ್ಬೋದು. ಲ್ಯಾಪ್ರಾಟಮಿ ಅಂತಂದರೆ ಹೊಟ್ಟೆ ಕುಯ್ದು ಕೂಡ ಮಾಡಬಹುದು, ಅಥವಾ ಇತ್ತೀಚಿನ ಯುಗಗಳಲ್ಲಿ ನಾವು ಲ್ಯಾಪ್ರೋಸ್ಕೋಪಿಯಿಂದ ತೆಗೆಯುವಂಥ ಪ್ರಕ್ರಿಯೆ ಇದೆ. ಎರಡು ಈಕ್ವಲ್ ರಿಸಲ್ಟ್ಸ್ ಇದೆ. ನಿಮಗೆ ಯಾವ್ದು ಹತ್ತಿರ ಇದೆಯೋ ಅಥವಾ ಯಾವ್ದು ಕನ್ವೀನಿಯೆಂಟ್ ಇದೆಯೋ ಅದನ್ನು ಮಾಡಿಸ್ಕೊಂಡ್ರೆ ಖಂಡಿತ ಗುಣ ಆಗತ್ತೆ. ಲ್ಯಾಪ್ರೋಸ್ಕೋಪಿನೇ ಮಾಡಿಸ್ಕೋಬೇಕು ಅಂತ ಇಲ್ಲ ಅಂತ ಹೇಳಿದೆ. ಇದು ಹೆಣ್ಮಕ್ಳಲ್ಲಿ ಸಾಮಾನ್ಯ ಕಾಡ್ತಿರೋ ಅಂತ ಒಂದು ಪ್ರಶ್ನೆಗಳು. ಸರ್, ಹಾಗಾದ್ರೆ ಬರೀ ಹೆಣ್ಮಕ್ಳ ಬಗ್ಗೆನೇ ಹೇಳ್ತಾ ಇದ್ದೀರಾ ನೀವು, ಗಂಡು ಮಕ್ಕಳೇನು ತೊಂದರೆಗಳು ಇರೋದೇ ಇಲ್ವೇ? ಸೊ ಈಗ ಗಂಡು ಮಕ್ಕಳದ ವಿಷಯದಲ್ಲಿ ಬರೋದಾದ್ರೆ ಅವರು ನಮ್ಮ ಹತ್ರ ಬಂದಾಗ ನಾವು ಮಾಡೋಂಥದ್ದು ಅತಿ ಸಾಮಾನ್ಯವಾದ ಒಂದು ಪರೀಕ್ಷೆ ಅಂತ ಅನ್ನೋದಾದ್ರೆ ಸೆಮನ್ ಅನಾಲಿಸಿಸ್ ಅಂತ, ಅಂದ್ರೆ ವೀರ್ಯಾಣು ಧಾತುವಿನ ಪರೀಕ್ಷೆ ಮಾಡ್ತೀವಿ. ಇದು ಜನರಲಿ 3ರಿಂದ 5 ದಿನ ಆಬ್ಸ್ಟಿನೆನ್ಸ್ ಇದ್ದಾಗೆ ಮಾಡೋ ಅಂಥದ್ದು ಒಂದು ಪರೀಕ್ಷೆ. ಈ ಸೆಮನ್ ಅನಾಲಿಸಿಸ್ ಮಾಡಿದಾಗ ಜನರಲಿ 4-5 ತರ ಇಂಟರ್ಪ್ರಿಟೇಷನ್ ಇರುತ್ತೆ. ಒಂದು ಅಜೂಸ್ಪರ್ಮಿಯಾ ಅಂತ ಕರೀತಾರೆ. ಅಜೂಸ್ಪರ್ಮಿಯಾ ಅಂತಂದ್ರೆ ಯಾವುದೇ ವೀರ್ಯಾಣುಗಳು ಈ ವೀರ್ಯಾಣು ಧಾತುವಿನಲ್ಲಿ ಕಾಣ್ತಾ ಇಲ್ಲ ಅಂತ, ಅದಕ್ಕೆ ಅಜೂಸ್ಪರ್ಮಿಯಾ ಅಂತ ಕರೀತಾರೆ. ಈ ಅಜೂಸ್ಪರ್ಮಿಯಾ ಅಂತ ರಿಪೋರ್ಟ್ ಬಂದ ತಕ್ಷಣ ಗಾಬರಿ ಆಗ ಅಂತ ಅವಶ್ಯಕತೆ ಏನಿಲ್ಲ. ಇದನ್ನು ಇನ್ನೊಂದು ವಾರ ಅಥವಾ ಒಂದು ತಿಂಗಳು ಬಿಟ್ಟು ಇನ್ನೊಂದ್ಸರಿ ರಿಪೀಟ್ ಮಾಡಿ ಕನ್ಫರ್ಮ್ ಮಾಡ್ಕೊಂಡ್ರೆ ಒಳ್ಳೇದು. ಆಮೇಲೆ ಈ ಅಜೂಸ್ಪರ್ಮಿಯಾ ಅಂತ ಬಂದಾಗ ಯಾವ ಲ್ಯಾಬಲ್ಲಿ ಮಾಡಿದ್ದಾರೆ, WHO 2020 manual ಪ್ರಕಾರ ಇಂಟರ್ಪ್ರಿಟ್ ಮಾಡಿದಾರೋ ಇಲ್ವೋ, ಹಾಗಾಗಿ ನಿಮ್ಮ ಕಲೆಕ್ಷನಲ್ಲಿ ಏನಾದ್ರು ಸಮಸ್ಯೆ ಅಂದರೆ ಅದನ್ನು ಪರಿಣಾಮಕಾರಿಯಾಗಿ ಸಂಗ್ರಹಿಸಿದಿರೋ ಇಲ್ವೋ ಅಂತ ಚೆಕ್ ಮಾಡ್ಕೊಂಡು ಆನಂತರ ಇಂಟರ್ಪ್ರಿಟೇಷನ್ ಮಾಡಬೇಕಾಗತ್ತೆ. ಎರಡನೇದು ಅಜೂಸ್ಪರ್ಮಿಯಾ ಅಂತ ಆದಾಗ ಯಾರಾದರೂ ಒಳ್ಳೆ ಇನ್ಫರ್ಟಿಲಿಟಿ ಸ್ಪೆಷಲಿಸ್ಟೋ ಅಥವಾ ಆಂಡ್ರಾಲಜಿಸ್ಟ್ ಕಡೆನೂ ಹೋದ್ರೆ ನಿಮ್ದು ಎಲ್ಲ ಜನನೇಂದ್ರಿಯಗಳನ್ನ ಪರೀಕ್ಷೆ ಮಾಡಿ, ಇದರಲ್ಲಿ ಎರಡು ಥರ ಇರುತ್ತೆ. ಒಂದು ಅಬ್ಸ್ಟ್ರಕ್ಟಿವ್ ಅಜೂಸ್ಪರ್ಮಿಯಾ ಅಂತ ಇರುತ್ತೆ, ಇನ್ನೊಂದು ನಾನ್ ಅಬ್ಸ್ಟ್ರಕ್ಟಿವ್ ಅಜೂಸ್ಪರ್ಮಿಯಾ ಅಂತ ಇರುತ್ತೆ. ನಾನ್ ಅಬ್ಸ್ಟ್ರಕ್ಟಿವ್ ಅಜೂಸ್ಪರ್ಮಿಯಾ ಅಂತ ಅನ್ನೋದಾದ್ರೆ ವೃಷಣಗಳು ಅಂದ್ರೆ ಟೆಸ್ಟಿಕಲ್ ಸೈಜ್ ತುಂಬಾ ಸಣ್ಣ ಇರುತ್ತೆ, ಅಂದ್ರೆ ಪ್ರೊಡ್ಯೂಸೇ ಆಗ್ತಿರೋದಿಲ್ಲ ವೀರ್ಯಾಣುಗಳು. ಅಬ್ಸ್ಟ್ರಕ್ಟಿವ್ ಅಜೂಸ್ಪರ್ಮಿಯಾ ಅಂತಂದ್ರೆ ವೃಷಣಗಳಲ್ಲಿ ಟೆಸ್ಟಿಸ್ ಅಲ್ಲಿ ಸ್ಪರ್ಮ್ಸ್ ಪ್ರೊಡ್ಯೂಸ್ ಆಗ್ತಾ ಇರುತ್ತೆ, ಆದ್ರೆ ಹೊರಗೆ ಬರ್ತಿರೋದಿಲ್ಲ. ಸೊ ಹೀಗಾಗಿ ಈ ನಾನ್ ಅಬ್ಸ್ಟ್ರಕ್ಟಿವ್ ಅಜೋಸ್ಪರ್ಮಿಯಾ ಮತ್ತು ಅಬ್ಸ್ಟ್ರಕ್ಟಿವ್ ಅಜೋಸ್ಪರ್ಮಿಯಾ ಅಂತ ಬಂದಾಗ ಖಂಡಿತ ಇದಕ್ಕೆ ಪರಿಣಾಮಕರವಾದ ಟ್ರೀಟ್ಮೆಂಟ್ ಇದೆ. ಅಬ್ಸ್ಟ್ರಕ್ಟಿವ್ ಅಜೋಸ್ಪರ್ಮಿಯಾ ಅಂತ ಅನ್ನೋದಾದ್ರೆ ಯಾವ ಲೆವೆಲ್ ಅಬ್ಸ್ಟ್ರಕ್ಟ್ ಆಗಿದೆ ಅಂತ ನೋಡಿಕೊಂಡು ನಿಮ್ಮ ವೀರ್ಯಾಣುಗಳನ್ನ ಡೈರೆಕ್ಟ್ಲಿ ಟೆಸ್ಟಿಸ್ ಇಂದ ಹೊರಗೆ ತೆಗಿಬಹುದು. ಅದನ್ನ ಟೆಸ್ಟಿಕ್ಯುಲರ್ ಸ್ಪರ್ಮ್ ಎಕ್ಸ್ಟ್ರಾಕ್ಷನ್ ಅಂತ ಕರೀತಾರೆ, ಅಥವಾ ಟೀಸಾ ಅಂತ ಕರೀತಾರೆ, ಅಥವಾ ಎಪಿಡೈಮಿಸ್ ಇಂದ ಹೊರಗೆ ತೆಗಿಬಹುದು, ಪೀಸಾ ಅಂತ ಕರೀತಾರೆ. ಅನಂತರ ಎಷ್ಟೊಂದು ನಿಮ್ಮ ಸೆಮೆನ್ ಅನಾಲಿಸಿಸ್ ಮಾಡಿದಾಗ ಕಾಣಂತ ಸಾಮಾನ್ಯ ರಿಪೋರ್ಟ್ಗಳು, ಒಂದು ಆಸ್ಥೆನೋಸ್ಪರ್ಮಿಯಾ ಅಂತ ಇರುತ್ತೆ. ಆಸ್ಥೆನೋಸ್ಪರ್ಮಿಯಾ ಅಂದ್ರೆ ವೀರ್ಯಾಣುಗಳು ಮುಂದಕ್ಕೆ ಹೋಗ್ತಾ ಇಲ್ಲ ಅಂತ ಪರಿಣಾಮಕಾರಿಯಾಗಿ. ಮಿನಿಮಮ್ 40% ಮುಂದಕ್ಕೆ ಹೋಗ್ಬೇಕು. ಲೆಸ್ ದೆನ್ 40% ಇದ್ರೆ ಅದನ್ನ ಆಸ್ತಿನೋಸ್ಪರ್ಮಿಯಾ ಅಂತ ಕರೀತಾರೆ. ಇನ್ನೊಂದು ಆಲಿಗೋಸ್ಪರ್ಮಿಯಾ ಅಂತ ಕರೀತಾರೆ. ಆಲಿಗೋಸ್ಪರ್ಮಿಯಾ ಅಂತಂದ್ರೆ ನಾರ್ಮಲಿ ವೀರ್ಯಾಣುಗಳು ಕನಿಷ್ಠ ಅಂತಂದ್ರೆ 1 mlಗೆ 15 ಮಿಲಿಯನ್ಸ್ ಇರಬೇಕು. 15 ಮಿಲಿಯನ್ಸ್ಗಿನ್ನ ಕಡಿಮೆ ಇದ್ರೆ ಆಲಿಗೋಸ್ಪರ್ಮಿಯಾ ಅಂತ ಕರೀತಾರೆ.
ಆನಂತರ ಟೆರಟೋಸ್ಪರ್ಮಿಯಾ ಅಂತಂದರೆ ನಾರ್ಮಲಿ ವೀರ್ಯಾಣುಗಳು 4%ಕ್ಕಿಂತ ಜಾಸ್ತಿ ನಾರ್ಮಲ್ ಫಾರ್ಮ್ಸ್ ಇರಬೇಕು. ಅದಕ್ಕಿಂತ ಕಡಿಮೆ ಇತ್ತಂದರೆ ಅದಕ್ಕೆ ಟೆರಟೋಸ್ಪರ್ಮಿಯಾ ಅಂತ ಕರೀತಾರೆ. ಸರ್, ಇದಕ್ಕೆಲ್ಲ ಕಾರಣಗಳೇನು ಅಂತ ಕೇಳಿದರು. ಇಲ್ಲೂ ಕೂಡ ನಾನು ಆವಾಗಲೇ ಹೇಳಿದಾಗೆ ನಿಮಗೆ ಒಂದು ಜೀವನ ಶೈಲಿಯ ಸಮಸ್ಯೆ ಇರಬಹುದು, ಅಥವಾ ಸ್ಟ್ರೆಸ್ ಇರ್ಬೋದು, ಲಾಂಗ್ ವರ್ಕಿಂಗ್ ಅವರ್ಸ್ ಇರಬಹುದು. ವೆರಿ ಇಂಪಾರ್ಟೆಂಟ್ ಧೂಮಪಾನ ಹಾಗೂ ಮದ್ಯಪಾನ, ಇದೆರಡು ಇರೋದ್ರಿಂದ ಈಗ ಆಗ್ಬೋದು ಅಂತ ಹೇಳಿದೆ. ಹಾಗಾದ್ರೆ ಅದಕ್ಕೆ ಚಿಕಿತ್ಸೆ ಇಲ್ವೇ ಇಲ್ವೇ ಅಂತ ಕೇಳಿದರು. ನಾರ್ಮಲಿ ಆಂಟಿ ಆಕ್ಸಿಡೆಂಟ್ಸ್ ಕೊಡ್ತಾರೆ. ಆನಂತರ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಅಂತ ಇರುತ್ತೆ, ಅದನ್ನ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಮಾಡಿಕೊಂಡು ಸ್ವಲ್ಪ ದಿನನಿತ್ಯ ಎಕ್ಸಸೈಸ್ ಮಾಡಿದ್ರೆ ಸರಿಯಾಗತ್ತೆ ಅಂತ ಹೇಳಿದೆ. ಹಾಗಾಗಿ ಬಂಜೆತನ ಅಂತಂದ್ರೆ ಏನು ಕಾರಣಗಳು, ಪುರುಷರಲ್ಲಾಗ್ಲಿ ಸ್ತ್ರೀಯಲ್ಲಾಗ್ಲಿ ಸಮಸ್ಯೆ ಇದೆಯಾ ಅಂತ ಹೇಳಿ ಒಂದು ನಿರ್ದಿಷ್ಟ ಬಂಜೆತನ ನಿವಾರಣಾ ತಜ್ಞರನ್ನ ಕಂಡ್ರೆ ನಿಮಗೆ ಪರಿಹಾರ ಸಿಗಬಹುದು. ಎಲ್ಲರಿಗೂ ಧನ್ಯವಾದಗಳು.
ಇದುವರೆಗೂ ಬಂಜೆತನ ಈ ಕುರಿತು ಡಾಕ್ಟರ್ ಮಧು ಎಲ್ ಅವರಿಂದ ಮಾಹಿತಿ ಕೇಳಿದಿರಿ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.
ಐಎಂಎ ಶಿವಮೊಗ್ಗ ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ ಎಸ್ಜಿ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.